ಆಗಲ್ಲ. ನಾನೇನು ಜೋರಾಗಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಬರೀ ನಾನು ತುಂಬಾ ಕಾಮಾಗಿ ಮಾತಾಡ್ತಿದ್ದಾಗ ನೀವೇ ಹೇಳಿರ್ತೀರಾ ನಾನು ಇರೋ ಪರ್ಸನಾಲಿಟಿ, ನಾನು ತುಂಬಾ ಕಾಮಾಗಿ ಮಾತಾಡ್ತಿರೋದು.
ನನಗೆ ನೀವು ಮಾತಾಡ್ತಿರೋ ರೀತಿ ಕಾಮ್ ಅನ್ನಿಸ್ತಲ್ಲ, ಹಾಗಾದ್ರೆ ನಂದನ್ನೇ ಅಕ್ಸೆಪ್ಟ್ ಮಾಡಿ.
ಇವಾಗ ನನಗೆ ಅನಿಸ್ತಿರೋದನ್ನ ನಾನು ನಿಮ್ಗೆ ಹೇಳ್ತಿದ್ದೀನಿ, ಕ್ವೆಶನ್ ಆಗಿ ಹೇಳ್ತಾ ಇದ್ದೀನಿ.
ನಾನು ಈ ರೀತಿ. ಹಾಂ, ಹೇಳಿ ಹೇಳಿ,
ನೀವು ನಾನು ಅಂದಿದ ತಕ್ಷಣ ನೀವು ಹಂಗೆ ಟ್ರಿಗರ್ ಆಗಬೇಕು ಅನ್ನೋದಿಲ್ಲ. ನನಗೆ ಅವತ್ತೇನೇನು ಪಾಯಿಂಟ್ ಬರ್ತಿದೆ ತಲೆಗೆ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಇನ್ನ ನಾರ್ಮಲ್ ವೇ ನಾನು ಕಿರ್ಚಾಡಂದ್ರೆ ಅವತ್ತು ರಘುವಣ್ಣನ ಜೊತೆ ಕಿರ್ಚಾಡಿದ್ದೀನಿ ಗೊತ್ತಾ, ಹಂಗೆ ಕಿರ್ಚಾಡೋಕ್ಕಾಗಲ್ಲ. ನಾನು ನಿಮ್ಗೆ ಹತ್ರ ಕನ್ವೆ ಮಾಡ್ತಿದ್ದೀನಿ, ನನ್ನ ಟಾಪಿಕ್ಸ್ ತಲೆಯಲ್ಲಿ ಏನೇ ನೋಡ್ತಿದ್ದೆ ನಾನು ನಿಮ್ಮ ಹತ್ರ ಕನ್ವೆ ಮಾಡ್ತಾ ಇದ್ದೀನಿ. 1 ಸೆಕೆಂಡ್, ಓಕೆನಾ? ನಿಮ್ಮ ಹತ್ರ ಕುತ್ಕೊಂಡು ನಾನು ಮಾತಾಡ್ತೀನಿ. ನೀವೇನು ಹೇಳ್ತೀರಾ? ಹಿಂಗಿತ್ತು ಫಸ್ಟ್ ವೀಕು, ಸಡನ್ ಆಗಿ ನೀವು ಬಂದು ನನಗೆ ಕೇಳಿಟ್ಟು ನಂಗೆ ಇಷ್ಟ ಆಗಲಿಲ್ಲ. ಈ ಪರ್ಸನ್ ಈ ಥರನೂ ಮಾತಾಡ್ತಾರಂತ ನಂಗೆ ತಲೆಗೆ ಅನ್ನಿಸ್ತು. ಪರ್ಸ್ನಾಲಿಟಿನೇ ಚೇಂಜ್ ಆಗೋಯ್ತು. ನೀವು ಫಸ್ಟ್ ವೀಕ್ ಹಂಗಿದ್ರೆ ಸೆಕೆಂಡ್ ವೀಕ್ ಈ ಥರ ಚೇಂಜ್ ಆಗೋದ್ರಿ ಅಂತ ಅದೇ ನೀವು ಹೇಳಿದ್ದವತ್ತು ಕೇಳಿದ ಟೋನಲ್ಲಿ ನೀವು ನನ್ನ ಜಡ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಹೆಂಗೆ ಚೇಂಜ್? ಹ್ಞೂ, ಹೌದು ಹೌದು.
ಇದು ಸಡನ್ ಆಗಿ ಪರ್ಸನ್ ಈ ಪರ್ಸನಾಲಿಟಿ ಹಿಂಗೆ ಚೇಂಜ್ ಆಗೋಯ್ತು ಅಂತ ಹೇಳ್ತೀರಾ.
ಹ್ಞೂ
ಅವಾಗ ನಾನು ನಿಮ್ಮ ಜೊತೆ ಮಾತಾಡ್ದಲ್ಲ ಎದ್ದು ಹೋಗ್ತೀನಿ, ಸರಿ ಬಿಡಿ ನಾನು ಏನೋ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ, ಅವ್ರಿಗೆ ಕೇಳಲ್ಲ ಅಂತ ಎದ್ದು ಹೋಗ್ತೀನಿ.
ಹ್ಞೂ
ಅದಾದಮೇಲೆ ನಾನಾಗೆ ಬಂದ್ಬಿಟ್ಟು ಧ್ರುವ್ ನಾನು ನಿಮ್ಮ ಜೊತೆ ಮಾತಾಡಬೇಕು ಬನ್ನಿ ಅಂತ ಎಲ್ಲೂ ಕೇಳಿಲ್ಲ. ನೀವು ಅಳ್ತಾ ಇದ್ರಿ, ನೆನಪಿದ್ಯಾ?
ಹ್ಞೂ, ಹೌದು.
ಅವತ್ತು ಒಂದು ಬೇಸಿಕ್ ಹ್ಯುಮ್ಯಾನಿಟಿ ಅದು. ಒಂದು ನಿಮಿಷ, ಯಾವತ್ತು ಅದಾದ್ಮೇಲೆ ಮಡ್ಕೆ ಹೊಡೆದಿದ್ದು ನಾನು, ಸರಿನಾ?
ಅದಕ್ಕಿಂತ ಮುಂಚೆ ನೀವು ಮಡಕೆ ಹೊಡೆದಾಕಿದ್ದು. ಹಾಂ, ಸರಿ ಸರಿ. ಹಾಂ.
ಅವತ್ತು ನೀವು ತುಂಬ ಅಳ್ತಾ ಇದ್ರಿ, ಯಾಕಂದರೆ ಎಲ್ಲರೂ ಮುಖವಾಡ ಮುಖವಾಡ ಅಂತಿದ್ರು. ನಿಮ್ಮ ಜಾಗದಲ್ಲಿ ಇಡೀ ಮನೇಲಿ ಯಾರೇ ಆಗಿದ್ರು ನನ್ಗೆ ಗೊತ್ತು, ನಾನೊಬ್ರ ಜೊತೆ ಮಾತಾಡಲ್ಲ ಅಂದರೆ ಅವ್ರ ಜೊತೆ ನಾನು ಮಾತಾಡಲ್ಲ. ಬಟ್ ಒಬ್ರು ಅಳ್ತಿದ್ದಾಗ, ಅವನ್ ಬೇಜಾರಲ್ಲಿದ್ದಾಗ ನಾನು ಹೋಗಿ ಆ ಒಂದು ಇದಕ್ಕೆ ಎಮೋಷ್ನಲ್ ಅದೇನೇ ಸಿಚುವೇಶನ್ ನಾನು ಹೋಗಿ ಸ್ಪಂದಿಸ್ತೀನಿ. ಅದು ರಾಶಿಕಾ. ನೀವು ಅವತ್ತು ಬೇಜಾರಲ್ಲಿದ್ರಿ, ನಂಗೆ ಗೊತ್ತಾಯ್ತು ಅವತ್ತು ಅಷ್ಟೋ ತನಕ ಅಳ್ತಾ ಇದ್ದೀರಾ, ಎಲ್ಲ ಆಯಿತು, ಬಂದೆ. ಧ್ರುವ್ are you fine, ನಿಮ್ಗೆ ಏನಾದ್ರು ಮಾತಾಡ್ಬೇಕಂದ್ರೆ ನೀವು ನನ್ನ ಜೊತೆ ಬಂದು ಮಾತಾಡ್ಬೋದು ಅಂತ ಹೇಳಿರ್ತೀನಿ. ನೀವು ಅಷ್ಟೇ ಹೇಳ್ತೀರಾ, it's okay ma'am, ಪರವಾಗಿಲ್ಲ, I am fine ಅಂತೆಲ್ಲ ಹೇಳಿರ್ತೀರಾ. ನಾನು ಹೋಗ್ತೀನಿ, ಅದೆಲ್ಲ ಆಗತ್ತಾ? ನಮ್ದಿಬ್ರು ಒಂದು ಕಾನ್ವರ್ಸೇಷನ್ ಆಗುತ್ತೆ. ನಿಮ್ಗೆ ಅನ್ಸಿದ್ದೆಲ್ಲ ನಾನು ಇವತ್ತು ತನಕ ಯಾರಿಗೂ ಹೇಳಿಲ್ಲ ರಾಶಿ ಮನೇಲಿ ರಾಶು ಅಂತ ಕರಿಬೋದು. In a very good way. ನಾನು ಅದನ್ನು ತಪ್ಪು ಅಂತಲೂ ಹೇಳ್ತಿಲ್ಲ, ಅದಕ್ಕೆ ಬೇರೆ ಅರ್ಥನೂ ಕೊಡ್ತಾ ಇಲ್ಲ. ಯಾಕಂದರೆ ಫಸ್ಟ್ ವೀಕ್ ನನಗೆ ಈ ಮನೇಲಿ ನನಗೆ ಅಭಿ ಪರಿಚಯ ಇದ್ರು, ಧನು ಇಲ್ಲಿನ ಮುಂಚೆನೇ ಪರಿಚಯ ಇದ್ರು, ಒಂದು ಸ್ವೀಟ್ ಪರ್ಸನ್.
ಹ್ಞೂ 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 ಹ್ಞೂ
ಯಾಕಂದರೆ ನಾವು ಕಿಚನಲ್ಲಿದ್ದಾಗ ಚಿಕ್ಕ ಚಿಕ್ಕದನ್ನು ನೋಟಿಸ್ ಮಾಡಿ ಇವ್ರು ತುಂಬ ಕಷ್ಟಪಡ್ತಿದ್ದಾರೆ, ಬೆಳಗ್ಗೆಯಿಂದ ಸಂಜೆ ತನಕ ಇದ್ದಾರೆ ಅಂತ ನೋಟಿಸ್ ಮಾಡಿ ಹೇಳ್ತಿದ್ದಿದ್ದು ನೀವು.
ಹ್ಞೂ
ಬಂದು ಅಷ್ಟೇ, ನಾನು ಒಂದ್ಸಲಿ ಹೇಳಿದೆ ತುಂಬ ಕಿರ್ಚಾಡ್ಬಿಡಿದ್ರು, ನೀವು ಹಂಗಿಲ್ಲ ಅಂತ ಒಂದ್ಸಲಿ ಅಡುಗೆ ಮನೇಲಿ ಹೇಳ್ದಾಗ್ಲೂ ನೀವು ನನಗೆ ಹೇಳಿದ್ವಿ ಇಲ್ಲ ರಾಶ್ ಹಂಗಲ್ಲ ಅಂತ ನೀವು ಮಾತಾಡಿದ್ರಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಅದು ವೀಕ್ ಫಸ್ಟ್ ವೀಕ್ ಹೇಗಿತ್ತು ಅಂದರೆ, ಓಕೆ ಇದ್ರು ನನಗೆ ಒಂಥರ ಇಷ್ಟವಾಗಿರೋ ಪರ್ಸನ್ ಇದು ಫಸ್ಟ್ ವೀಕ್. ನಾನು ಇದನ್ನು ಮಂಜು ಅಕ್ಕನ ಹತ್ರನೂ ಹೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ.
ಹ್ಞೂ
ಹಂಗೆ ಅಂದಿದ ತಕ್ಷಣ ನಿಮ್ಮ ಮೇಲೆ ನನಗೇನೋ ಬೇರೆ ಥರ ಏನೋ ಇದೆ ಅಂತಲ್ಲ, ಪರ್ಸನ್ ಆಗೇ ನೋಡ್ತಾ ಇದ್ದೀನಿ ನಾನು. ಒಬ್ರು ಈ ಮನೇಲಿ ಒಬ್ರು ಕಂಟೆಸ್ಟೆಂಟ್ ಆಗಿ ನೋಡ್ತಿರ್ತೀನಿ. ಆ ಕಾನ್ವರ್ಸೇಷನ್ ಎಲ್ಲ ಮುಗಿಯುತ್ತೆ, ಅಷ್ಟು ಚೆನ್ನಾಗಿ ಮಾತಾಡಿರ್ತೀವಿ.
ಹ್ಞೂ
ಬಂದ್ಬಿಟ್ಟು ನಾನು ಒಳ್ಳೆ ಕಾನ್ವರ್ಸೇಷನ್ ಮಾಡಿದೆ ಅಂತೆಲ್ಲ ಹೇಳ್ತೀರಾ. ಸಡನ್ ಆಗಿ ನಿಮ್ಗೆ ಏನು ಚೇಂಜ್ ಆಗುತ್ತೋ ನನಗೆ ಗೊತ್ತಿಲ್ಲ, ನಾನಾಗೆ ಬಂದು ಮಾತಾಡ್ತಿರ್ತೀನಿ. ಧ್ರುವ್ ಏನಾಯಿತು, ಯಾಕೆ I contact ಮಾಡ್ತಿಲ್ಲ, ಮುಖನೂ ನೋಡ್ತಿಲ್ಲ ಅಂತ ತಪ್ಪೇನು ಮಾಡಿದೆ? ಸಂಜೆ ಇಲ್ಲ ಆಗೋ ತನಕ ತುಂಬ ಚೆನ್ನಾಗಿ ಮಾತಾಡಿರ್ತೀರ. ಬ್ಲೈಂಡ್ಸ್ ಕ್ಲೋಸ್ ಆಗುತ್ತೆ, ಬ್ಲೈಂಡ್ಸ್ ಕ್ಲೋಸ್ ಆಗೋ ಟಾಸ್ಕ್ ಅಂತೇನೋ ಕೊಟ್ಟು ಟಾಸ್ಕ್ ಸ್ಟಾರ್ಟ್ ಆದ್ಮೇಲೂ ಚೆನ್ನಾಗೇ ಮಾತಾಡ್ತೀರಾ. ಲಾಸ್ಟ್ ನೈಟ್ ಆಗ್ತಿದ್ದಂಗೆ ಟಾಸ್ಕ್ ಮುಗಿಯೋ ಟೈಮನ್ನು ಕನ್ಫೆಷನ್ ರೂಮ್ಗೆ ಹೋಗಿ ಬರ್ತಿದ್ದಂಗೆ ಕಂಪ್ಲೀಟ್ ಚೇಂಜ್. ಧ್ರುವ್ ಏನಾಯ್ತು ಧ್ರುವ್? ಏನಿಲ್ಲ ರಾಶಿಕಾ, ಏನಿಲ್ಲ. ಏನು ಮಾಡಿದೆ ಅಂಥದ್ದು ನಾನು ಅನ್ನೋದು ಡೆಫಿನೆಟ್ಲಿ ಯಾರಿಗೇ ಅದು ಬರುತ್ತೆ. ನಿಮಗೆ ಬರ್ದಲೇ ಇರ್ಬೋದು, ನನ್ನ ಜಾಗದಲ್ಲೋ ಬೇರೆಯವ್ರಿಗೆ ಯಾರಿಗೋ ಇರೋ, ಅಲ್ಲಿ ಸ್ಪಂದನ ಇರ್ತಾರೋ, ಇನ್ನೂ ಅಶ್ವಿನಿ ಮ್ಯಾಮ್ ಇರ್ತಾರೋ, ಜಾನ್ವಿ ಇರ್ತಾರೋ, ಸೂರಜ್ ಇರ್ತಾರೋ, ಅಭಿ ಯಾರೇ ಆಗಿರಲಿ ನಾನು ಕೇಳ್ತಿದ್ದೆ, ಅಭಿ ಏನು ಮಾಡಿದೆ ನಾನು ನಿನಗೆ ಅಂಥದ್ದು, ನಾನು ನಿನಗೆ ಏನು ಮಾಡಿದೆ, ಮುಖಾನೂ ನೋಡಿದ ತಪ್ಪು ನಾನೇನು ಮಾಡಿಲ್ಲಪ್ಪ ಈ ಮನೇಲಿ. ಅದು ನನಗೆ ತಲೆಯಲ್ಲಿ ತುಂಬ ಆಯಿತು, ಯಾಕೆ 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 ಅನ್ನೋದು ಒಂದಿತ್ತು. ಮಡಕೆ ಅದೇ ರೀಸನ್ ಕೊಡ್ತಿದ್ದೆ. ಅದಾದ್ಮೇಲೆ ನೀವು ಒಂದು ಹೇಳ್ತೀರಾ, ಒಂದು ಗಾರ್ಡನ್, ಒಂದು ಪಕ್ಷಿ, ಅದ್ರಲ್ಲಿ ಯಾರು ಬಕ್ರ ಆಗ್ತು ಸಮಥಿಂಗ್ ಏನೇನೋ ವರ್ಡ್ಸ್ ಯೂಸ್ ಮಾಡ್ತೀರಾ. ಒಂದು ನಿಮಿಷ ನಾನು ಕಂಪ್ಲೀಟ್ ಮಾಡಿಬಿಡ್ತೀನಿ. ನೀವು ಇದೆಲ್ಲ ಮಾಡ್ತೀರಾ, ನನಗದು ಕ್ಲಾರಿಟಿನೇ ಸಿಗಲ್ಲ. ಆ್ಯಂಡ್ ನಾನು ಫಸ್ಟ್ ವೀಕಿಂದ ಆಗಿರಲಿ, ಸೆಕೆಂಡ್ ವೀಕ್ ಆಗಿರಲಿ, ನಾನು ಇವತ್ತಿಗೂ ಹೇಳ್ತೀನಿ, ಈ ಮನೇಲಿ ನಾನು ತುಂಬ ಕಂಫರ್ಟಬಲ್ ಆಗಿ ಮಾತಾಡಿರೋದು, ನನ್ಗೆ ಅನಿಸಿದ್ದನ್ನ ನನ್ನ ಮನಸ್ಸಲ್ಲಿರೋದನ್ನ ಎಲ್ಲ ಶೇರ್ ಮಾಡಿರೋದು ಸೂರಜ್ ಹತ್ರ ಮಾತ್ರ. ನಂದು ಅಭಿದು ಒಂದು ದಿನಕ್ಕಾದ್ರು ನೈಟ್ ಕಾನ್ವರ್ಸೇಷನ್ಸ್ ನೋಡಿದ್ದೀರಾ ಇಲ್ಲ ನಂದು ಅಭಿದೇನೋ ಪರ್ಸನಲ್ ಆಗಿ ನಾನು ಅಭಿ ಹತ್ರನೂ ಹೇಳಿದ್ದೀನಿ, ಅಲ್ಲ ಹೇಳಿದ್ದೀನಿ ಒಂದು ನಿಮಿಷ.
ನಮ್ಮಿಬ್ರದ್ದು ಮಾತ್ರ ಮಾತಾಡಿ.
ಯಾಕಂದರೆ ಇದರಲ್ಲಿ ಫಸ್ಟ್ ವೀಕ್ ಅಭಿ ಜೊತೆ ಇದ್ರು ಅಂತಲೂ ನೀವು ಟಾಪಿಕ್ ತೆಗ್ದಿದ್ರಿ, ಅದಕ್ಕೆ ಇಲ್ಲ ನಾನು ಮಾತಾಡ್ತಾ ಇರಲಿಲ್ಲ. ಇಲ್ಲ ಧ್ರುವ್ ಜೊತೆ ಕುತ್ಕೊಂಡು ನಾನು ಲೇಟ್ ನೈಟ್ಸ್ ಮಾತಾಡಿಲ್ಲ, ನಂದು ನಿಮ್ಮದು ಆ ಥರ ಕಾನ್ವರ್ಸೇಷನ್ ಆಗಿಲ್ಲ. ಅಭಿ ಜೊತೆನೂ ಅಷ್ಟೇ, ಅಭಿ ನಂಗೆ ಮುಂಚೆಯಿಂದನೂ ಗೊತ್ತು Dhruv, I have that comfortable zone ಅವನ ಜೊತೆ ಕುತ್ಕೊಂಡು ಮಾತಾಡೋಕ್ಕಾಗಿರ್ಲಿ, ಏನೋ ಒಂದು ಹೇಳೋದು ಅಷ್ಟೆಲ್ಲ ಇದ್ರೂ ಕೂಡ ಬಿಗ್ ಬಾಸ್ ಮನೇಲಿ ನಾನು ಒಬ್ರು ಒನ್ ಆನ್ ಒನ್ ಕಾನ್ವರ್ಸೇಷನ್ ಮಾಡೇ ಇಲ್ಲ, ಇವತ್ತು ತನಕನೂ ಮಾಡಿಲ್ಲ. ಮೊನ್ನೆ ಏನೋ ಮಾತಾಡಿದ್ದು, ಅದು ರಿಷಾ ಕೂತಿದ್ದು, ರಿಷಾ ಎದ್ದೋಗಾದ್ಮೇಲೆ ನಾವಿಬ್ರು ಏನೋ ಮಾತಾಡಿದ್ದು ಬಿಟ್ರೆ ಅಭಿ ಜೊತೆ ನಾನು ಲೈಕ್ ಕಾನ್ವರ್ಸೇಷನ್ ಮನ್ಸ್ ಬಿಚ್ಚಿ ನಾವು ಮಾತಾಡಿಲ್ಲ ಒಂದಿನಕ್ಕೂ. Because ಅವನದೇ ಥಾಟ್ಸ್ ಬೇರೆ, ನಂದೇ ಥಾಟ್ಸ್ ಬೇರೆ. ಹಂಗಿದ್ದ ಮೇಲೆ ನಾನು ಅಭಿ ಜೊತೆ ಏನೂ ಟ್ರೈ ಮಾಡಿಲ್ಲ, ಎಂಥದ್ದು ಇಲ್ಲ. ನಾನು ಆ ಫ್ರೆಂಡ್ಶಿಪ್ ಏನಿತ್ತು ನಾರ್ಮಲಾಗಿ ಮಾತಾಡ್ಕೊಂಡು ಹಾಗೆ ಹಾಯ್ ಬಾಯ್ ಅಂದ್ಕೊಂಡು ಇದ್ದೆ. ನಿಮ್ಮ ಜೊತೆನೂ ಅಷ್ಟೇ, ಸ್ಟಾರ್ಟಿಂಗ್ ನನಗೆ ತುಂಬ ಪಾಸಿಟಿವ್ ವೈಬ್ ಇತ್ತು ನಿಮ್ಮ ಮೇಲೆ. ಇವಾಗಿಲ್ಲ ಅಂತ ನಾನು ಕಾನ್ವರ್ಸೇಷನ್ ಮಾಡಿರ್ತೀನಿ, ಅವಾಗಿರ್ತೀನಿ, ಬಟ್ ಯಾವ ಥರ ಈ ಪರ್ಸನ್ ಯಾವ ಥರ ನನ್ನ ಥಿಂಕ್ ಮಾಡ್ತಿದ್ದಾರೆ, ಏನು ಮಾಡಿದೆ ನಾನು ಅನ್ನೋದು ಆಬ್ವಿಯಸ್ಲಿ ಯಾರಿಗಾರು ಬರುತ್ತೆ, ಧ್ರುವ್ ನಿಮಗೆ ಬರ್ದಲೇ ಇರ್ಬೋದು. ಆಯಿತಾ?
ಒಂದಾಯ್ತಾ?
ಮೊನ್ನೆ ನೆನ್ನೆ ಕಾನ್ವರ್ಸೇಷನ್ ಮಾಡ್ತೀವಿ, ಮೊನ್ನೆ ನೀವು ಹೇಳ್ತೀರಾ ನಾನೇ ಬರ್ತೀನಿ, ಮಲ್ಲಮ್ಮ ಹೋದರು, ನೀವು ಮಲ್ಲಮ್ಮ ಜೊತೆ ಎಷ್ಟು ಕ್ಲೋಸ್ ಆಗಿದ್ರಿ, ನಿಮಗೆ ಹೇಳಿದ್ದೆ ಮಲ್ಲಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ರು ಸಿಂಪತಿ ಅನ್ನೋ ವರ್ಡ್ ಯೂಸ್ ಮಾಡ್ತಿರ್ಲಿಲ್ಲ, ನಾನು ನನ್ನ ಬಾಯಲ್ಲೂ ಬಂದಿದೆ, ನಾನು ಹೇಳಿದ್ದೀನಿ ನಿಮಗೆ. ಅದೆಲ್ಲ ಆದಮೇಲೆ ಮಲ್ಲಮ್ಮ ಹೋದಾಗ ನನಗೆ ಗೊತ್ತು ನಿಮ್ಗೆ ಎಷ್ಟು ಹರ್ಟ್ ಆಗುತ್ತೆ ಅಂತ. ಯಾಕಂದರೆ 2 ವೀಕ್ಸಲ್ಲಿ ನಾನು ಮಂಜು ಅಕ್ಕನ ಜೊತೆ ಜಂಟಿ ಆಗಿದ್ದಾಗ ಥರ್ಡ್ ವೀಕ್ ಅವ್ರು ಹೋಗಿದ ತಕ್ಷಣ ನನಗೆ ಎಷ್ಟು ಅತ್ತಿದ್ದೀನಿ, ನನಗೆ ಹೇಗೆ ಫೀಲ್ ಮಾಡಿದ್ದೀನಿ ನನಗೆ ಗೊತ್ತಾ. ಒಂದು ದಿನ ಕಂಪ್ಲೀಟಾಗಿ ನೀವು ಮಲ್ಲಮ್ಮ ಜೊತೆ ಎಷ್ಟು ಫಸ್ಟ್ ಡೇ ನಾನು ಕ್ಲೋಸ್ ಆಗಿದ್ರಿ, ಅವಾಗ ನಾನು ನೀವು ಮಾತಾಡ್ತಿರ್ಲಿಲ್ಲ, ಆದರೂ ಬಂದೆ ನಾನು ನಿಮ್ಮ ಹತ್ರ ಮಾತಾಡೋಕ್ಕೆ. ಧ್ರುವ್ ಫೈನ್, ಆರಾಮಾಗಿರಿ, ಅಳ್ಬೇಡಿ ಅಂತೆಲ್ಲ ಹೇಳಿದ್ದೀನಿ. ಬಟ್ ನನ್ನ ತಲೆಯಲ್ಲಿ ಎಲ್ಲೋ ಇತ್ತು, ಧ್ರುವ್ ಯಾಕೆ ಸಡನ್ನಾಗಿ ನನ್ನ ಜೊತೆ ಟಾಪ್ ಮಾತಾಡೋದು ಬಿಟ್ಬಿಟ್ರು, there is no reason. ಈಗ ಒಬ್ರ ಜೊತೆ ಮಾತಾಡೋಕ್ಕೋ ಏನೋ.
ಆ ವಿಚಾರಕ್ಕೆ ಈಗ ಎರಡು ಇಟ್ಟಿಗೆ, ಈಗ ಎರಡು ಆಪಲ್ ಪೀಸ್.
ಕೇಳಿದ್ದೀನಿ, ಇದು ನನ್ನ ವೈಯಕ್ತಿಕ ಎಕ್ಸಾಂಪಲ್ ಇದು, ಅವ್ರಿಗೆ ಒಳ್ಳೇದಾಗಲಿ ಅಂತ. ಅದು ಅಲ್ಲಿಗೆ ಮುಗಿಯುತ್ತೆ.
ಹ್ಮ್
ಇನ್ನು ನಾನು ಅದನ್ನ ಬೇರೆ ಅವ್ರ ಜೊತೆ ಒಂದು ರಿಲೇಷನ್ಶಿಪ್ ಕಂಟಿನ್ಯೂ ಮಾಡ್ತೀನಿ ಅಂತಂದರೆ ಆ ವ್ಯಕ್ತಿ ಮೇಲೂ ಡಿಪೆಂಡ್ ಆಗುತ್ತೆ. ಆ ವ್ಯಕ್ತಿ ಅಪ್ರೋಚು, ಆ್ಯಟಿಟ್ಯೂಡು, ಸುಮಾರು ಎಲಿಮೆಂಟ್ಸ್ ಇದೆ.
ಹ್ಮ್
ಅದು ಟೋಟಲಿ ನನಗೆ ಸಂಬಂಧಪಟ್ಟಿದ್ದು. ನೀವು ಫಸ್ಟ್ ಏನೋ ಮಾತಾಡೋಕ್ಕೆ ಟ್ರೈ ಮಾಡ್ತೀರಿ, ನನಗೆ ಅದು ಫಸ್ಟ್ ಏನೋ ಚೆನ್ನಾಗಿ ಮಾತಾಡ್ತೀರಿ. ನನ್ನ ಹುಡುಗಿರ ಹತ್ರ ತುಂಬ ಕಮ್ಮಿ ನನ್ನ ಕಾಂಟ್ಯಾಕ್ಟ್, ಈಗಿಂದಂತಲ್ಲ, ಮುಂಚೆಯಿಂದನೂ ಅಷ್ಟೇ. ನನಗೆ ನಾನು ಸ್ವಲ್ಪ ಡಿಸ್ಟೆನ್ಸ್ ಇರ್ತೀನಿ ನಾನು, ಆಯಿತಾ, ಇರಲಿ. ನೀವು ಕಿಚನಲ್ಲಿ ಫಸ್ಟು ಅವ್ರ ಮೇಡಮ್ ಇದ್ದಾಗಲೇ ನೀವು ಶುರು ಮಾಡ್ಕೊಳ್ತೀರ, ಇವ್ರು ನೀವು ಏನಕ್ಕೆ ಮಾತಾಡಲ್ಲ ಅಂತ. ನನಗೆ ಅಲ್ಲಿ ಎಲ್ಲೋ ಓಕೆ ಸ್ವೀಟ್ ಇದ್ದಾರಲ್ಲ, ಇವರೇ ಹೀಗೆ ಹೇಳ್ಬೇಕಾದ್ರೆ ನಾನು ಪಾಪ ಅವರೇ ನನಗೆ ಒಂದು ಸ್ಪೇಸ್ ಕೊಡ್ತಾ ಇದ್ದಾರೆ, let me talk ಅಂತ ನಾನು ಶುರು ಮಾಡ್ತೀನಿ. ಕ್ಲೋಸ್ ಇಮಿಡಿಯೇಟ್ ಆ ಪ್ರೋಸೆಸ್ಸಲ್ಲಿ ಇರಬೇಕಾದ್ರೆ ನೀವು ನಿಮ್ಮ ಸ್ಟೈಲಲ್ಲಿ ಒಂದು ಬರ್ತೀರಿ ಆ ಮೇಕಪ್ ಇಶ್ಯೂಲ್ಲಿ. ನನಗೆ ಅಷ್ಟೇ ಸಾಕು ಒಂದು ವ್ಯಕ್ತಿನ ಅವಾಯ್ಡ್ ಮಾಡೋಕ್ಕೆ, ಕಟ್ ಮಾಡಿ ದೂರ ಇಡೋದಕ್ಕೆ.
ಅದು ನನಗೆ ಮ್ಯಾಟರೇ ಆಗಲ್ಲ. ನೀವು ಕಟ್.
ಕೇಳಿ.